ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಪೊರಕೆ ಹತ್ರ ಈ ವಸ್ತು ಇಟ್ರೆ 3 ತಿಂಗಳಲ್ಲೇ ಬಡತನ ಬರೋದು ಫಿಕ್ಸ್ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ, ವ್ಯಾಪಾರ ಮಾಡಿದ್ರೆ ಅಲ್ಲೂ ಲಾಸ್ ಆಗ್ತಾ ಇದೆ, ಜಾಬ್ ಮಾಡಿದ್ರೆ ಅಲ್ಲೂ ಸ್ಯಾಲ್ರಿ ಸರಿಯಾಗಿ ಸಿಗ್ತಾ ಇಲ್ಲ, ಸಾಲ ಮಾಡಿ ಮಾಡಿ ಸಾಕಾಯ್ತು, ಅದೆಲ್ಲ ಯಾವಾಗ ತೀರಿಸ್ತೀನೋ ಏನೋ. ಇದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಮನೆಗೆ ಹೋದ್ರೆ ಸಾಕು, ಕಿರಿಕಿರಿ ಶುರುವಾಗ್ಬಿಡತ್ತೆ. ಗಂಡ ಹೆಂಡತಿ ಸದಾ ಕಿತ್ತಾಡ್ತಾನೆ ಇರ್ತಾರೆ, ಮಕ್ಕಳಾಗ್ತಾ ಇಲ್ಲ ಅನ್ನೋ ಚಿಂತೆ ಬೇರೆ, ಮನೇಲೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ. ಹೀಗೆ ಹೇಳೋರನ್ನ ನಾವು ಅದೆಷ್ಟೋ ಜನರನ್ನ ನೋಡಿರ್ತೀವಿ. ಈ ಎಲ್ಲ ಸಮಸ್ಯೆಗಳು ಅದ್ಹೇಗೆ ಒಕ್ಕರಿಸ್ಕೊಳ್ತು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀವಾ? ಇದೆಲ್ಲವೂ ನಾವು ಗೊತ್ತಿದ್ದೋ ಗೊತ್ತಿಲ್ದೇನೋ ಮಾಡಿರುವಂತಹ ಅದೊಂದು ತಪ್ಪಿನಿಂದ ಸೃಷ್ಟಿಯಾಗಿರುವಂತಹ ಸಮಸ್ಯೆಗಳು. ಆ ತಪ್ಪು ಯಾವುದು? ಹಾಗೇನೆ ಆ ಸಮಸ್ಯೆಗಳೆಲ್ಲವೂ ತೊಲಗೋಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನಿಮ್ಮ ಮನೆಯ ಮೂಲೆಯಲ್ಲಿರುವಂತಹ ಪೊರಕೆಯತ್ತ ಒಮ್ಮೆ ಗಮನ ಇಟ್ಟು ನೋಡಿ. ಅದೇ ಪೊರಕೆಯಲ್ಲಿದೆ ನೋಡಿ ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ. ಅದ್ ಹೇಗಂತೀರಾ? ಈ ವಿಡಿಯೋನ ಕೊನೆ ತನಕ ನೋಡಿ. ಸಮಸ್ಯೆನೂ ಹೇಳ್ತೀವಿ, ಜೊತೆಗೆ ಪರಿಹಾರವನ್ನು ಹೇಳ್ತೀವಿ. ನೀವು ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ಏನಪ್ಪಾ ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಬೇಕು. ನಿಮ್ಮ ಮನೆಯಲ್ಲಿರುವಂತಹ ಪೊರಕೆಯನ್ನ ಯಾವತ್ತೂ ಬಿಡಿ ಬಿಡಿಯಾಗಿ ಇಡ್ಲೇಬೇಡಿ. ಅದೆಲ್ಲವನ್ನು ಗಟ್ಟಿಯಾಗಿ ಕಟ್ಟಿ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ಇದನ್ನ ಉಪಯೋಗಿಸೋದಕ್ಕೆ ನಿಮಗೆ ಯಾವುದೇ ಸಮಸ್ಯೆಯಾಗೋದಿಲ್ಲ. ಹಾಗೇನೇ ಈ ಪೊರಕೆಯನ್ನ ಯಾರ ಕಣ್ಣಿಗೂ ಕೂಡ ಕಾಣದಂತೆ ಬಚ್ಚಿಡಬೇಕು. ಉದಾಹರಣೆಗೆ, ಹೇಗೆ ನಿಮ್ಮ ಮನೆಯ ಧನ ಆಸ್ತಿಯನ್ನ ಬೇರೆಯವ್ರಿಗೆ ಗೊತ್ತಾಗದಂತೆ ರಹಸ್ಯವಾಗಿ ಇಡ್ತಿರೋ, ನಿಮ್ಮ ಮನೆಯಲ್ಲಿರುವಂತಹ ಪೊರಕೆಯನ್ನ ಯಾರ ಕಣ್ಣಿಗೂ ಕಾಣದಂತೆ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಸಂಪತ್ತು ಹಾಗೂ ಸಮೃದ್ಧಿ ಹೇಗೆ ಉಳಿಯುತ್ತೆ, ಹಾಗೇನೆ ಹೊರಗ್ನವರ ಕೆಟ್ಟ ದೃಷ್ಟಿ ನಿಮ್ಮ ಆಸ್ತಿ ಅಂತಸ್ತಿನ ಮೇಲೆ ಬೀಳೋದು ಇಲ್ಲ. ನಿಮ್ಮ ಮನೆ ಮೇಲೆ ಯಾರದ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಅನುಮಾನ ಕಾಡ್ತಾ ಇದೆಯಾ? ಇದರಿಂದ ಮನೆಯಲ್ಲಿ ಸದಾ ಕಲಹಗಳು ಆಗ್ತಾ ಇವ್ಯಾ? ಹಾಗಿದ್ದಲ್ಲಿ ನಿಮ್ಮ ಮನೆಯ ಮುಖ್ಯದ್ವಾರದ ಮುಂದೆ ಪೊರಕೆಯನ್ನ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ ಏನಾದ್ರೂ ನಿಮ್ಮ ಮನೆಯ ಒಳಗಡೆ ಹೋಗೋ ಪ್ರಯತ್ನ ಮಾಡಿದ್ರೂ ಅದು ಸಾಧ್ಯವಾಗೋದಿಲ್ಲ. ಬದಲಾಗಿ ಆ ಶಕ್ತಿ ಹೊರಗ್ನಿಂದಾನೇ ಹೊರಟೋಗ್ಬಿಡುತ್ತೆ. ಆಗ ನೋಡಿ ಹೇಗೆ ಮನೆ ವಾತಾವರಣ ತನ್ನಿಂದ ತಾನೇ ಶಾಂತವಾಗಿ ಹೋಗುತ್ತೆ ಅಂತ. ಇನ್ನು ಹಸಿಯಾದ ಪೊರಕೆ, ಸೌದು ಹೋಗಿರೋ ಪೊರಕೆ, ಮುರಿದು ಹೋಗಿರೋ ಪೊರಕೆ ಜೊತೆಗೆ ತುಂಬಾ ಹಳೆಯದಾಗಿರುವಂತಹ ಪೊರಕೆಯನ್ನು ಕೂಡ ಉಪಯೋಗಿಸಬಾರದು.
ಇದು ನಿಮ್ಮ ಹಾಗೂ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಕೆಲವೊಬ್ರು ಪೊರಕೆಯನ್ನ ತಮ್ಮ ನೆರೆಹೊರೆಯವರಿಂದ ಸಾಲದ ರೂಪದಲ್ಲಿ ಪಡ್ಕೊಳ್ತಾರೆ. ಇದರಿಂದ ಏನ್ ಮಹಾ ಆಗುತ್ತೆ ಅನ್ನೋದು ಅವರ ಆಲೋಚನೆ. ಇಂಥ ಆಲೋಚನೆ ನಿಮಗೂ ಇದ್ದಲ್ಲಿ ಅದನ್ನ ಮೊದಲು ಬದಲಾಯಿಸ್ಕೊಳ್ಳಿ. ಹೀಗೆ ಸಾಲದ ರೂಪದಲ್ಲಿ ಯಾರಿಂದ ಪೊರಕೆಯನ್ನ ಪಡೆದಿರ್ತೀರೋ ಅವರಿಂದ ಅವರ ಮನೆಯ ಸಮಸ್ಯೆ ಹಾಗೂ ನಕಾರಾತ್ಮಕ ಶಕ್ತಿಯನ್ನು ಕೂಡ ಪೊರಕೆ ರೂಪದಲ್ಲಿ ಪಡ್ಕೊಂಡ್ಬಿಡ್ತೀರಾ. ಆದ್ರಿಂದ ಯಾರಿಂದಲೂ ಪೊರಕೆಯನ್ನ ಮಾತ್ರ ಸಾಲ ಕೇಳಬೇಡಿ. ಇನ್ನು ಕೆಲವರು ಹೊಸ ಪೊರಕೆಯನ್ನ ಖರೀದಿ ಮಾಡಿ ಇನ್ನೊಬ್ರಿಗೆ ಕೊಡ್ತಿರ್ತಾರೆ. ಪರಿಚಯದವರೇ ಕೊಡ್ತಿದ್ದಾರೆ ಅಂತ ಹಿಂದೆ ಮುಂದೆ ಯೋಚನೆ ಮಾಡದೆ ಅವ್ರು ಕೊಡೋ ಪೊರಕೆಯನ್ನ ತಗೊಂಡ್ಬಿಡ್ತಾರೆ. ನೀವು ಹಾಗೆ ಮಾಡಬೇಡಿ. ಹಾಗೆ ಕೊಡುವ ಪೊರಕೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇರುತ್ತವೆ. ಆದ್ರಿಂದ ಅದನ್ನ ದೂರ ಇಟ್ಬಿಡಿ. ಹೊಸ ಮನೆಗೆ ಹೋಗುವಾಗ ಹೊಸ ಪೊರಕೆಯನ್ನ ಖರೀದಿ ಮಾಡಿಕೊಂಡು ತಗೊಂಡು ಹೋಗೋದನ್ನ ಮರಿಬೇಡಿ. ಹಾಗಂತ ಹಳೆ ಮನೆಯಲ್ಲಿ ಬಳಸ್ತಾ ಇದ್ದ ಪೊರಕೆಯನ್ನ ಏನ್ ಮಾಡ್ತೀರಾ? ಅಲ್ಲೇ ಬಿಟ್ಬಿಡ್ತೀರಾ ಹೇಗೆ? ಅಷ್ಟು ದಿನ ನಿಮಗೆ ಲಕ್ಷ್ಮಿಯಾಗಿ ಕಾಯ್ತಾ ಇದ್ದಂತಹ ಆ ಪೊರಕೆ ಅಲ್ಲೇ ಬಿಟ್ಟು ಬಂದ್ರೆ ಹೇಗಲ್ವಾ? ಹೀಗ್ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಲಕ್ಷ್ಮಿಯನ್ನ ನೀವಾಗಿ ನೀವೇ ಅಲ್ಲಿ ಬಿಟ್ಟು ಬಂದ ಹಾಗಾಗುತ್ತೆ. ಆದ್ರಿಂದ ಹೊಸ ಪೊರಕೆಯನ್ನ ತಂದ ಕೆಲ ದಿನಗಳ ನಂತರ ಹಳೆಯ ಪೊರಕೆಯನ್ನ ತಗೊಂಡು ಬನ್ನಿ. ಕೆಲ ದಿನಗಳ ಕಾಲ ಅದನ್ನ ಉಪಯೋಗಿಸಿ ಕೊನೆಗೆ ಬಿಸಾಕ್ಬಿಡಿ. ಹೊಸ ಪೊರಕೆ ಏನಾದರೂ ತಂದಿದ್ದೇ ಆದಲ್ಲಿ ಅದನ್ನ ಶನಿವಾರದ ದಿನದಂದು ಉಪಯೋಗಿಸೋದಕ್ಕೆ ಆರಂಭಿಸಿ. ಹೀಗೆ ಮಾಡೋದ್ರಿಂದ ಮನೆಗೆ ಅದೃಷ್ಟ ಲಕ್ಷ್ಮಿ ಆದಷ್ಟು ಬೇಗ ಬರ್ತಾಳೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಆ ಪೊರಕೆಯನ್ನ ಮನೆಯ ಪಶ್ಚಿಮ ದಿಕ್ಕಿನತ್ತ ಇಟ್ಬಿಡಿ. ಅಡುಗೆ ಮನೆಯಾಗಲಿ, ಊಟ ಮಾಡೋ ಡೈನಿಂಗ್ ಹಾಲ್ ಅಥವಾ ಸ್ಟೋರ್ ರೂಮ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಹೀಗೆ ಮಾಡೋದ್ರಿಂದ ನೀವು ಅನ್ನಪೂರ್ಣೇಶ್ವರಿ ದೇವಿಗೆ ಅವಮಾನ ಮಾಡಿದಂತಾಗುತ್ತೆ. ಆದ್ರಿಂದ ಯುಟಿಲಿಟಿ ಸ್ಥಳದಲ್ಲಿ ಅಥವಾ ಬಾಲ್ಕನಿಯಲ್ಲಿಟ್ರೆ ಉತ್ತಮ. ಆದ್ರೆ ಯಾರ ಕಣ್ಣಿಗೂ ಕಾಣಿಸ್ಬಾರ್ದು ಅನ್ನೋದು ನೆನಪಲ್ಲಿರ್ಲಿ. ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು ಅಂತ ಅನಿಸ್ಬಹುದು ನಿಮ್ಗೆ. ಆದ್ರೆ ಈ ತಪ್ಪುಗಳನ್ನ ಮಾಡೋದ್ರಿಂದ ದೊಡ್ಡ ದೊಡ್ಡ ಸಮಸ್ಯೆಗಳೇ ನಿಮ್ಮನ್ನ ಕಾಡಬಹುದು. ಅದರಲ್ಲೂ ಲಕ್ಷ್ಮೀದೇವಿ ಮುನಿಸ್ಕೊಂಡ್ರೆ ಕೋಟ್ಯಾಧೀಶ ಕೂಡ ರಾತ್ರೋರಾತ್ರಿ ಬೀದಿಗೆ ಬಂದಿರುವಂತಹ ಉದಾಹರಣೆಗಳಿವೆ. ಆದ್ರಿಂದ ಪೊರಕೆ ಹೇಗೆ ನಿಮ್ಮ ಮನೆಯಲ್ಲಿ ದುಡ್ಡಿನ ಮಳೆಯನ್ನೇ ಸುರಿಸುತ್ತೆ ಅನ್ನೋದನ್ನ ಹೇಳ್ತೀವಿ. ನೀವು ಚಾಚೂ ತಪ್ಪದೆ ಪಾಲಿಸ್ ನೋಡಿ. ಕೆಲವೇ ಕೆಲ ದಿನಗಳಷ್ಟೇ ನೀವು ಊಹೆ ಮಾಡಿದ್ದಕ್ಕಿಂತಲೂ ಹೆಚ್ಚು ಹಣ ನಿಮ್ಮ ಕೈಯಲ್ಲಿ ಇರುತ್ತೆ. ಪ್ರತಿದಿನ ರಾತ್ರಿ ಮಲಗೋ ಮುನ್ನ ನಿಮ್ಮ ಮನೆಯ ಮೂಲೆಯಲ್ಲಿರುವಂತಹ ಪೊರಕೆಯನ್ನ ತಗೊಳ್ಳಿ. ಅದನ್ನ ನಿಮ್ಮ ಮನೆಯ ಮುಖ್ಯದ್ವಾರದ ಒಳಭಾಗದಲ್ಲಿ ಇಟ್ಬಿಡಿ. ಅದನ್ನ ಅಡ್ಡವಾಗಿ ಇಡಬೇಕು, ಯಾವ ಕಾರಣಕ್ಕೂ ನೇರವಾಗಿ ಇಡಬಾರ್ದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಬಳಿ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಓಡಾಡ್ತಾ ಇದ್ರೂ ಇದೇ ಪೊರಕೆ ಆ ನಕಾರಾತ್ಮಕ ಶಕ್ತಿಯನ್ನ ಹೊಡೆದೋಡ್ಸ್ಬಿಡ್ಬೇಕು. ಹಾಗೆ ಆ ಪೊರಕೆಯನ್ನ ಇಟ್ಬಿಡಿ. ಹಾಗಂತ ಯಾವಾಗ ಬೇಕೋ ಆಗ ಇಡಬೇಡಿ. ರಾತ್ರಿ ಇಟ್ಟು ಸೂರ್ಯೋದಯದ ಸಮಯದಲ್ಲಿ ತೆಗೆದುಬಿಡಬೇಕು. ಹಾಗೆ ಪೊರಕೆಯನ್ನ ಇಡುವಾಗ ನೀವು ಇನ್ನೊಂದು ಕೆಲಸವನ್ನ ಮಾಡಬೇಕು. ಕೆಲವೇ ಕೆಲ ಜೀರಿಗೆ ಕಾಳನ್ನ ಹಾಕಿ ಅದ್ರ ಮೇಲೆ ಪೊರಕೆಯನ್ನ ಇಟ್ಟುಬಿಡಿ.
ಕೆಲವೇ ಕೆಲವು ಕಾಳು ಅಂತಂದ್ರೆ 10ರಿಂದ 15 ಜೀರಿಗೆ ಕಾಳು ಇದ್ರೆ ಸಾಕು. ಬೆಳಗ್ಗೆ ಆ ಕಸಬರಿಗೆಯನ್ನ ತೆಗೆದಾಗ ಆ ಜೀರಿಗೆ ಕಾಳುಗಳನ್ನ ಕಸಗುಡಿಸಿ ತೆಗೆದುಬಿಡಿ. ಅದಕ್ಕೂ ಮುಂಚೆ ಕಸ ಗುಡಿಸುವಾಗ ಆ ಜೀರಿಗೆ ಕಾಳುಗಳು ಕಸದ ಜೊತೆ ಜೊತೆಗೆ ನಿಮ್ಮ ಇಡೀ ಮನೆಗೆ ಹರಡಿಕೊಳ್ಳುವಂತೆ ನೋಡ್ಕೊಳ್ಳಿ. ಹೀಗೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಪರ್ಮನೆಂಟ್ ಆಗಿ ನಿರ್ನಾಮ ಆಗೋದು ಗ್ಯಾರಂಟಿ. ಹಾಗೇನೆ ಮನೆಯಲ್ಲಿರುವ ಎಲ್ಲಾ ಪಾಪಗಳು ಕೂಡ ತೊಲಗೋಗೋ ಹಾಗೆ ಮಾಡುತ್ತೆ. ಪೊರಕೆ ಅಂತ ಅದನ್ನ ಕಾಲಿನಿಂದ ತುಳಿಯೋದು, ತಲೆ ಬಳಿ ಇಟ್ಕೊಳ್ಳೋದು ಮಾಡಬೇಡಿ. ಹಾಗೆಯೇ ಮನೆಯ ಹೊರಗೆ ಹಾಗೇನೆ ಎಲ್ಲೆಲ್ಲೋ ಬಿಸಾಕ್ಬೇಡಿ. ಪೊರಕೆ ಏನಿದ್ರೂ ಮೂಲೆಯಲ್ಲಿ ಯಾರ ಕಣ್ಣಿಗೂ ಕಾಣಿಸದೇ ಇರೋ ಹಾಗೆ ಇಡಬೇಕು. ತುಂಬಾ ದಿನದಿಂದ ಪೊರಕೆ ಏನಾದ್ರೂ ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದಲ್ಲಿ ಅದನ್ನು ಕೂಡ ಉಪಯೋಗಿಸಬೇಡಿ. ಅದು ವಾಸ್ತುದೋಷ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗೇನೆ ಮನೆಯಲ್ಲಿ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ ಅಂತ ಅನ್ಸಿದ್ರೆ ಯಾವ್ದಾದ್ರೂ ದೇವಸ್ಥಾನಕ್ಕೆ ಪೊರಕೆಯನ್ನ ಗೌಪ್ಯವಾಗಿ ದಾನ ಮಾಡಿ. ದಾನ ಮಾಡೋದೇ ಇದ್ರೆ ಒಂದು ಪೊರಕೆಯನ್ನ ಇಲ್ಲ 3 ಪೊರಕೆಯನ್ನ ದಾನ ಮಾಡಿ. 2 ಅಥವಾ 4 ಪೊರಕೆಯನ್ನ ದಾನ ಮಾಡಬೇಡಿ. ಖರೀದಿ ಮಾಡುವಾಗ್ಲೂ ಈ ವಿಷಯವನ್ನ ನೆನಪಲ್ಲಿಟ್ಕೊಳ್ಳಿ.